ಬಾ ಗೌರಿ, ಗೌರಿ ಬಾ, ಗೌರಿ ಬಾ.
ಹಾಲು.
ಗೌರಿ, ಹಾಲು ಕುಡಿಯುವ ಕಾಲ ನನ್ನಿಂದ ನಿನ್ನಿಂದ ವಿಧಿ ಎಂದೋ ಕಿತ್ತಿಕೊಂಡಿದೆ. ಆದರೆ ಸಂಪ್ರದಾಯಬದ್ಧವಾಗಿ ಈ ಹಾಲು ಹೊಟ್ಟೆಯ ಸೇರುವ ಮುನ್ನ ನನ್ನ ಸಂದೇಹಕ್ಕೆ ಮುಕ್ತಿ ನೀಡಿ ಸತ್ಯ ವಿಷಯವನ್ನು ಬಿಚ್ಚಿ ಹೇಳುವೆಯಾ ನೀನಿಂದು?
ಶಿವು, ಈ ಪಾಪ ಪಿಂಡಕ್ಕೆ ಯಾರು ಹೊಣೆ ಅಂತ ತಾನೆ ನಿಮ್ಮ ಸಂದೇಹದ ಮುಖ್ಯ ಸಾಧನ.
ಹೌದು ಗೌರಿ, ಸತ್ಯ ವಿಷಯ ಏನೆಂದು ತಿಳಿಯಲೇಬೇಕು. ಅಂತರಂಗದಲ್ಲಿ ಬೇರೊಬ್ಬನನ್ನು ಪ್ರೀತಿಸಿ ಮೈ ಒಪ್ಪಿಸಿ ಗರ್ಭ ಧರಿಸಿ ನಮ್ಮ ಮನೆತನದ ಮರ್ಯಾದೆಯನ್ನು ಮಣ್ಣು ಕೂಡಿಸಲು ಹೊರಟಿರುವೆಯಲ್ಲ, ಯಾವ ಕಾರಣಕ್ಕಾಗಿ? ಬೆಳ್ಳಗಿರುವುದೆಲ್ಲ ಹಾಲು ಎಂದು ನಂಬಿದ ನನಗೆ ಮೋಸ ಮಾಡಲು ನಿನ್ನ ಮನಸ್ಸು ಒಪ್ಪಿತೆ ಗೌರಿ, ನಿನ್ನ ಮನಸ್ಸು ಒಪ್ಪಿತೆ. ನನ್ನ ಮೇಲೆ ನಿನಗೆ ಮನಸ್ಸಿರದಿದ್ದರೆ ಒಂದೇ ಒಂದು ಮಾತನ್ನು ಹೀಗೆ ಅಂತ ಹೇಳಿದರೆ ನಾನೆಲ್ಲಿ ನಿನ್ನ ಕತ್ತಿಗೆ ಒತ್ತಾಯದಿಂದ ತಾಳಿ ಕಟ್ಟುತ್ತೇನೆಂದು ತಿಳಿದು ಮನ ಬಯಸಿದವನಿಗೆ ಮೈ ಒಪ್ಪಿಸಿ ಮದುವೆಗಿಂತ ಮುಂಚೆ ಮಗುವಿನ ತಾಯಿಯಾಗುವುದು ಉಚಿತವೆನಿಸಿತೇ ನಿನಗೆ? ಹೋಗ್ಲಿ ಬಿಡು ಗೌರಿ, ಮಿಂಚಿ ಹೋದ ಮಾತಿಗೆ ಚಿಂತಿಸಿ ಫಲವಿಲ್ಲ. ಹೇಳು, ಈ ನಿನ್ನ ಅಂತರಂಗದ ಪ್ರೀತಿ ಪುರುಷ ಯಾರು?
ಶಿವು, ಸತ್ಯ ತಿಳಿಬೇಕು ಅಂದ್ರೆ ಈ ಕಾಲಚಕ್ರಕ್ಕೆ ಈ ಗೌರಿ ಬಲಿಯಾದ ನಂತರವೇ ಸಾಧ್ಯ.
ಗೌರಿ, ಕಾಲಚಕ್ರಕ್ಕೆ ನನ್ನ ಪ್ರಾಣ ಬಲಿ ಕೊಟ್ಟಾದರೂ ನಿನ್ನನ್ನು ಕಾಪಾಡಬಲ್ಲೆನೆಂಬ ಆತ್ಮವಿಶ್ವಾಸ ನನಗಿದೆ. ಹೇಳು ಗೌರಿ, ಹೇಳು, ಈ ನಿನ್ನ ಗರ್ಭತನಕ್ಕೆ ಯಾರು ಕಾರಣ? ಹೇಳು ಗೌರಿ, ಹೇಳು.
ಶಿವು, ಆ ನೀಚನ ನಾಮ ಉಚ್ಚಾರಣೆ ಮಾಡಿದ ತಕ್ಷಣವೇ ಈ ಗೌರಿಯ ಪ್ರಾಣ ಹಾರಿ ಹೋಗುತ್ತೆ ನೋಡಿ. ಹಾಗೂ ನೀವು ಹೇಳ್ಬೇಕು ಅಂದ್ರೆ ನನ್ನ ಪ್ರಾಣ ಹೋದ ನಂತರವೇ ಅದು ಸಾಧ್ಯ.
ಮರೆಯದ
ಈ ಮಾತು ಈ ಮಾತು ಸತ್ತು ಸ್ವರ್ಗದಲ್ಲಿದ್ದಾರಲ್ಲ ನನ್ನ ತಂದೆ ತಾಯಿಗಳ ಮೇಲಾಣೆ.
ಈ ಪ್ರೇಮ
ಗೌರಿ, ನೀನು ಸಾಯಬಾರದು ಗೌರಿ, ನೀನು ಬದುಕಬೇಕು. ನನಗಾಗಿ, ನನ್ನ ಸುಖ ಸಂತೋಷಕ್ಕಾಗಿ ಅಲ್ಲ, ಆದರೆ ನಿನ್ನನ್ನು ಸಾಕಿದವರಿಗಾಗಿ ಬದುಕು, ಅವರ ಮನೆತನದ ಮರ್ಯಾದೆಗಾಗಿ ಬದುಕು. ಏಕೆಂದರೆ ನನ್ನ ನಿನ್ನ ಮೇಲೆ ತಮ್ಮ ಪ್ರಾಣವನ್ನು ಇಟ್ಟಿಕೊಂಡಿದ್ದಾರೆ ನನ್ನ ತಂದೆ ತಾಯಿ ಗೌರಿ, ಅವರ ಪ್ರಾಣವನ್ನು ಇಟ್ಟಿಕೊಂಡಿದ್ದಾರೆ.
ಶಿವು, ಇಷ್ಟೆಲ್ಲ ಗೊತ್ತಿದ್ರು ನನ್ನ ಕೊರಳಿಗೆ ಮಾಂಗಲ್ಯ ಕಟ್ಟಿದ್ರಲ್ಲ, ಅದ್ ಯಾವ ಸುಖಕ್ಕಾಗಿ ಶಿವು, ಅದ್ ಯಾವ ಸುಖಕ್ಕಾಗಿ?
ಗೌರಿ, ನನ್ನನ್ನು ಹೆತ್ತವರು ಬದುಕಿರಲಿ ಎಂಬ ಸ್ವಾರ್ಥಕ್ಕಾಗಿ ಒಂದು ವೇಳೆ ತಾಳಿ ಕಟ್ಟಲು ನಿರಾಕರಿಸಿದರೆ ಆ ವೀರೇಂದ್ರ ಊರು ಪಂಚಾಯಿತಿ ಕಟ್ಟಿಯಲ್ಲಿ ನನ್ನ ತಂದೆ ತಾಯಿಯನ್ನು ನಿಲ್ಲಿಸಿ ಅವಮಾನಿಸಿ ಬಿಡುತ್ತಿದ್ದ.
ಪ್ರೀತಿಗಾಗಿ ಪ್ರಾಣ ಹೋಗಲಿ,
ಆ ಅವಮಾನದ ಸಂಕಟದ ಸಂಕೋಲೆಯನ್ನು ಕಿತ್ತೆಸೆಯಲು ನಿನ್ನ ಕತ್ತಿಗೆ ತಾಳಿ ಕಟ್ಟಿದ್ದೇನೆ ಗೌರಿ, ನಿನ್ನ ಕತ್ತಿಗೆ ತಾಳಿ ಕಟ್ಟಿದ್ದೇನೆ.
ಪ್ರಿಯೆ ನಿನ್ನ ಕೈ
ಶಿವು, ಅವಮಾನನ ದೂರ ಮಾಡ್ಕೊಳ್ಳೋದಕ್ಕೋಸ್ಕರ ನಿಮ್ ಸುಖ ಸಂತೋಷನ ತ್ಯಾಗ ಮಾಡಿದ್ರ, ಇದ್ ಯಾವ ನ್ಯಾಯ ಶಿವು, ಇದ್ ಯಾವ ನ್ಯಾಯ?
ಸುಖ ಸಂತೋಷ, ನೀನೆಂದು ಗಂಡನಿಲ್ಲದೆ ಗರತಿಯಾಗಿ ಪಾಪದ ಪಿಂಡವನ್ನು ಧರಿಸಿಕೊಂಡಿಯೋ
ಪ್ರೀತಿಗಾಗಿ
ಅಂದೇ ಸುಟ್ಟು ಸರ್ವನಾಶವಾಗಿ ಹೋಯಿತು ನನ್ನ ಸುಖ ಸಂತೋಷದ ಸೆಲೆ.
ಪ್ರಾಣ ಹೋಗಲಿ,
ಅಲ್ಲ, ಹಾಗಾದ್ರೆ ಈ ಗಂಡ ಹೆಂಡತಿ ಅನ್ನೋ ಸಂಬಂಧ ಯಾವ ಹಿತಕ್ಕಾಗಿ?
ನಿನ್ನ ಕೈ
ಈ ಸಮಾಜದ ತೋರಿಗೆಗಾಗಿ ಮಾತ್ರ.
ಪ್ರಿಯ ನಿನ್ನ
ಹಾಳು ಸಮಾಜ ನಿಂದೆಯ ಬಿರುನುಡಿಗೆ ಬೇಡಿ ಹಾಕಲು.
ಬಿಡಲಾರೆ.
ಆದರೆ ಇಂದಿನಿಂದ ನೀನು ನನ್ನ ಅಂತರಂಗದ ಆತ್ಮದಲ್ಲಿ,
ಅಂತರಂಗದ ಆತ್ಮದಲ್ಲಿ
ನನ್ನ ಅಂತರಂಗದ ಆತ್ಮದಲ್ಲಿ ಒಡ ಹುಟ್ಟಿದ ಸಹೋದರಿ.
ಆತ್ಮದಲ್ಲಿ
ಹೌದು ಗೌರಿ, ಹೌದು. ನಿನ್ನ ಕತ್ತಿಗೆ ತಾಳಿ ಕಟ್ಟುಕ್ಕಿಂತ ಮುಂಚೆ ನನ್ನ ಅಂತರಂಗದ ಆತ್ಮದಲ್ಲಿ ನಿನಗೆ ಪವಿತ್ರವಾದ ತಂಗಿಯ ಸ್ಥಾನವನ್ನು ನೀಡಿಯೇ ನಿನ್ನ ಕೊರಳಿಗೆ ತಾಳಿ ಕಟ್ಟಿದ್ದೇನೆ.
ಈ ಪ್ರೇಮ ಮರೆಯದ ಮನಸ್ಸಿನ ಸಂಗಮ.
ಆದರೆ ಆ ವಿಧಿಯ ಕೈವಾಡದ ಕರ್ಮವನ್ನರಿಯದೆ ನಾವಿಬ್ಬರೂ ಗಂಡ ಹೆಂಡತಿಯನ್ನು ತಿಳಿದು ಮುಂಬಾಳಿನ ಆಶಾ ಗೋಪುರವನ್ನು ಕಟ್ಟಿ ಮೆರೆದಾಡಿದ್ದೇವೆ. ಅದೆಲ್ಲವನ್ನು ಕೆಟ್ಟ ಕನಸೆಂದು ಮರೆತು ಬಿಡು. ತಂಗಿಯ ಸ್ಥಾನ ಬಹಳ ಪವಿತ್ರವಾದದ್ದು. ನನ್ನ ರಕ್ತದ ಕಣಕಣದಲ್ಲಿಯೂ ನೀನೇ ನನ್ನ ಸಹೋದರಿ ಎಂದು ಒಡಗೂಡಿದೆ ಗೌರಿ.
ಶಿವು,
ಆದರೆ ಒಂದು ಮಾತು ನೆನಪಿರಲಿ, ಅತ್ತೆಯ ಮಗಳ ಸ್ಥಾನದಲ್ಲಿದ್ದು ಮೋಸಗೈದಂತೆ ಈ ಅಣ್ಣನಿಗೆ ತಂಗಿಯ ಸ್ಥಾನದಲ್ಲಿದ್ದು ಮೋಸ ಮಾಡಬೇಡಮ್ಮ. ನಿನಗೆ ಕೈ ಮುಗಿದು ಕೇಳಿ.
ಶಿವು, ಈ ರೀತಿ ನನಗೆ ಚಿತ್ರಹಿಂಸೆ ಕೊಡೋದ್ ಬದಲು ನೀನೇ ನಿನ್ನ ಕೈಯಾರೆ ಸಾಯಿಸ್ಬಿಡು. ಇಲ್ಲ, ನಾನು ಬದುಕಿರಬಾರ್ದು, ಎಲ್ಲ ಸಾಯಬೇಕು, ಎಲ್ಲ ಸಾಯಬೇಕು.
ಹಾಗೆ ಮಾಡದಿರಮ್ಮ ತಂಗಿ. ನಿನ್ನ ಉದರದಿಂದ ಗಂಡು ಮಗು ಜನಿಸಿದ್ಯಾದರೆ ಶ್ರೀಶೈಲ ಮಲ್ಲಿನಾಥನ ಕ್ಷೇತ್ರಕ್ಕೆ ಪಾದಯಾತ್ರೆ ಹೊರಡುವ ಹರಕೆ ಹೊತ್ತಿದ್ದಾರೆ ನನ್ನ ಹೆತ್ತವರು. ಅವರ ಆಸೆಗೆ ಮಣ್ಣೆರಚಿ ಮೃತ್ಯುಗೆ ಆಹುತಿ ಆಗದಿರಮ್ಮ ಸಹೋದರಿ. ಅಷ್ಟೇ ಅಲ್ಲಮ್ಮ, ನಿನ್ನ ಉದರದಿಂದ ಜನಿಸಿ ಬರುವ ಮಗುವಿನ ತಂದೆ ನಾನೇ ಎಂದು ಈ ಸಮಾಜ ನಂಬಿಬಿಟ್ಟಿದೆ. ಆದರೆ ನನ್ನ ನಿನ್ನ ಅಣ್ಣ ತಂಗಿಯರೆಂಬ ಮನೋ ನಿರ್ಧಾರ ಮಾತ್ರ ಈ ಹಾಳು ಸಮಾಜಕ್ಕೆ ಗೊತ್ತಾಗಬಾರದಮ್ಮ, ಗೊತ್ತಾಗಬಾರದು. ಅಷ್ಟೇ ಅಲ್ಲ ತಂಗಿ, ಹುಟ್ಟಿ ಬರುವ ಕಂದನಿಗೂ ಗೊತ್ತಾಗಬಾರದಮ್ಮ, ಗೊತ್ತಾಗಬಾರದು.
ಗೌರಿ ತಂಗಿ, ಎಲ್ಲವನ್ನು ನಿರ್ಲಕ್ಷಿಸಿ ಆತ್ಮಹತ್ಯೆಗೆ ಪ್ರಯತ್ನ ಪಟ್ಟರೆ ನನ್ನ ಮೇಲೆ ಆಣೆಯಾಗಿದೆ, ನನ್ನ ಹೆತ್ತವರ ಮೇಲೆ ಆಣೆಯಾಗಿದೆ ಅಮ್ಮ, ಹೆತ್ತವರ ಮೇಲೆ ಆಣೆಯಾಗಿದೆ. ತಂಗಿ, ಯಾಕಮ್ಮ ತಂಗಿ ಕಣ್ಣಲ್ಲಿ ನೀರು? ನೀನು ಅಳಬಾರದಮ್ಮ, ನೀನು ಬಸುರಿ. ಈ ರೀತಿ ದುಃಖಿಸುವುದು ಒಳ್ಳೆಯದಲ್ಲ ತಂಗಿ. ರಾತ್ರಿ ಬಹಳವಾಗಿದೆ, ನೀನು ಮಲಗಿಕೊಳ್ಳಮ್ಮ, ನಾನು ನೀನು ಬರುತ್ತೇನೆ, ನೀನು ಮಲಗಿಕೊಳ್ಳಮ್ಮ.
ಆಸೆಗಳ ಲೋಕದಲ್ಲಿ ಕತೆಗಳ ಬರೆದಂತೆ, ಜೀವನದ ಪುಟಗಳಲ್ಲಿ ವ್ಯಥೆಗಳ ಬರೆದಂತೆ, ಬದುಕೆ ಒಂದು ಕಾವ್ಯ. ಆಸೆಗಳ ಲೋಕದಲ್ಲಿ ಕತೆಗಳ ಬರೆದಂತೆ, ಜೀವನದ ಪುಟಗಳಲ್ಲಿ ವ್ಯಥೆಗಳು ಬರೆದಂತೆ. ಆಸೆಗಳ ಲೋಕದಲ್ಲಿ ಕಥೆಗಳ ಬರೆದಂತೆ, ಜೀವನದ ಪುಟಗಳಲ್ಲಿ ವ್ಯಥೆಗಳು ಬರೆದಂತೆ.
ಅಮ್ಮ ಜಗನ್ಮಾತೆ, ನಾನು ಏನ್ ಪಾಪ ಮಾಡಿದ್ದೆ ಅಂತ ನನಗೆ ಈ ರೀತಿ ಶಿಕ್ಷೆ ಕೊಡ್ತಾ ಇದೀಯ ತಾಯಿ? ನಾನು ಏನ್ ಪಾಪ ಮಾಡಿದ್ದೆ? ಇಂಥ ಸಾಯಲು ಆಗದೆ, ಇಂಥ ಬದುಕಲು ಆಗದೆ ಚಿತ್ರ ಹಿಂಸೆ ಪಡ್ತಾ ಇದ್ದೀನಿ ಅಮ್ಮ, ಚಿತ್ರ ಹಿಂಸೆ ಪಡ್ತಾ ಇದ್ದೀನಿ ತಾಯಿ. ತಾಳಿ ಕಟ್ಟಿದ ಗಂಡನಿಗೆ ಸೇವೆ ಮಾಡಲಾಗದೆ ಒದ್ದಾಡ್ತಾ ಇದ್ದೀನಿ ತಾಯಿ. ಇಲ್ಲ, ಇಲ್ಲ, ಇದು ಸರಿ ಇಲ್ಲ ತಾಯಿ, ಇದು ಸರಿ ಇಲ್ಲ. ನೀನು ಒಂದು ಹೆಣ್ಣಾಗಿ ಮತ್ತೊಂದು ಹೆಣ್ಣಿಗೆ ಈ ರೀತಿ ಶಿಕ್ಷೆನ? ಇಲ್ಲ.
ಜೀವನದ ಪುಟಗಳಲ್ಲಿ ವ್ಯಥೆಗಳು ಬರೆದಂತೆ, ಆಸೆಗಳ ಲೋಕದಲ್ಲಿ ಕಥೆಗಳು ಬರೆದಂತೆ, ಜೀವನದ ಪುಟಗಳಲ್ಲಿ ವ್ಯಥೆಗಳು.